ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಾನಕಿ ಸಂಸಾರ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಅನಾಮಿಕಾ ತನ್ನ ಕ್ರೂರತನದಿಂದ ಒಂದಾದ್ಮೇಲೆ ಒಂದಾದ್ಮೇಲೆ ರಾಘವ್ಗೆ ಜಾನಕಿಗೆ ಸಮಸ್ಯೆ ಮಾಡ್ತಿದ್ದಾಳೆ. ಇವಾಗ ಅವಳು ಏನೋ ಒಂದು ನಿಮ್ಮ ಮನೆ ರಹಸ್ಯ ಅಲ್ಲಿ ಇದೆ ಅಂತ ಆಶ್ರಮಕ್ಕೆ ಕಳಿಸಿರ್ತಾಳೆ, ಲಕ್ಷ್ಮಿ ಆಶ್ರಮಕ್ಕೆ. ಅಲ್ಲಿ ಒನ್ ಟೂ ತ್ರೀ ಅಂತ ಕಂಬಿಯಿಂದ ಎಣಿಸ್ತಾರೆ, ನೋಡುವಂತೆ ಅಜ್ಜಿ ಅಂತ ಹೇಳ್ತಾರೆ. ಆದರೆ ಮಾನ ಮರ್ಯಾದೆ ಹೋಗುತ್ತಲ್ಲ ಮನೆ. ಅಯ್ಯೋ ಅಜ್ಜಿ, ಇದೆಲ್ಲ ಟೆನ್ಷನ್ ಮಾಡ್ಕೋ ಹಾಗಿಲ್ಲ. ಅಲ್ಲಿ ಅಷ್ಟರಲ್ಲಿ ಇನ್ಸ್ಪೆಕ್ಟ್ರ್ ಬಂದುಬಿಟ್ಟು ಜಾನಕಿಗೆ ರಾಘವ್ಗೆ ಶೂ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ, ಇದು ನೀವು ಏನು ಮಾಡ್ತಿದ್ದೀರಾ, ನಿಮಗೆ ಪ್ರಜ್ಞೆ ಇದೆಯಾ, ಆಶ್ರಮ ಬೀಗ ಹೊಡೆದು ಕಳ್ತನ ಮಾಡೋಕ್ಕೆ ಬಂದಿದ್ದೀರಾ, ಆಶ್ರಮದಲ್ಲಿ ಯಾರೂ ಇಲ್ದಾಗ ಈ ಥರ ಮಾಡೋದು ಅಪರಾಧ ತಾನೇ, ಯಾಕೆ ಬಂದಿದ್ದೀರಾ ಇಲ್ಲಿ ಅಂತ ಪ್ರಶ್ನೆ ಮಾಡ್ತಾರೆ ಇನ್ಸ್ಪೆಕ್ಟ್ರು. ಅದಕ್ಕೆ ಹೇಳ್ತಾರೆ, ನಾವು ಕಳ್ತನ ಮಾಡೋಕ್ಕೆ ಬಂದಿಲ್ಲ, ನಮ್ಮ ಮನೆ ರಹಸ್ಯ ಏನೋ ಇದೆ ಅಂತೆ, ಅದಕ್ಕೆ ನಾವು ನೋಡೋಕ್ಕಂತ ಬಂದಿದ್ದೀವಿ, ನಾವು ಏನು ನಿಮಗೆ ಪದೇ ಪದೇ ಕಾಲ್ ಮಾಡ್ತಿದ್ರಂದ್ರಲ್ಲ, ಯಾರು ಮಾಡ್ತಾಯಿದ್ರು ಅನ್ನೋದಕ್ಕೆ ಒಂದು ಕಂಪ್ಲೇಂಟ್ ಕೊಡ್ಬೋದಿತ್ತು ತಾನೇ, ಅದನ್ನು ಬಿಟ್ಟು ಈ ಥರ ಆಶ್ರಮಕ್ಕೆ ಬರುವಂಥದ್ದೇನಿತ್ತು ಅಂತ ಹೇಳ್ತಾರೆ. ಇಲ್ಲ ಸರ್, ನಾವು ನಿಜ ಹೇಳ್ತೀವಿ, ಕಾಲ್ ಬರ್ತಾಯಿತ್ತು ಅಂತ ಹೇಳ್ತಾರೆ. ಆಗ ಆಶ್ರಮದಲ್ಲಿ ಇರ್ತಾರಲ್ಲ, ಅಂದರೆ ಜಯರಾಮ್ ಅವ್ರ ಫ್ರೆಂಡು ಅವ್ರು ಬರ್ತಾರೆ. ಬಂದುಬಿಟ್ಟು, ಸರ್ ಇವ್ರಿಗೆ ನಾನು ಕೂಡ ಬರೋಕ್ಕೆ ಹೇಳಿದ್ದೆ, ಏನು ನಿಮಗೆ ಹಂಗೆ ಅನ್ನಿಸ್ತಾ ಇದೆ ಅಂದಮೇಲೆ ನೀವು ಎಲ್ಲವನ್ನು ತಿಳ್ಕೊಂಡು ಹೋಗುರಂತೆ ಅಂತ ನಾನು ಕೂಡ ಕರೆದಿದ್ದೆ ಅಂತ ಅಂತ ಹೇಳಿಬಿಡ್ತಾರೆ. ಆಗ ಒಂದು ಸ್ವಲ್ಪ ಕೂಲ್ ಆಗ್ತಾರೆ ರಾಘವ್ ಮತ್ತು ಜಾನಕಿ. ಇಲ್ಲಿ ಮನೆಯಲ್ಲಿ ರಾಘವ್ ಫೋನ್ಗೆ ಜಾನಕಿ ಫೋನ್ಗೆ ಪದೇ ಪದೇ ಕಾಲ್ ಮಾಡಿದ್ರು ಅವರು ರಿಸೀವ್ ಮಾಡ್ತಿರಲ್ಲ, ಹಾಗೆ ನೋಡ್ತಾ ಇರೋಲ್ಲ. ಈ ಕಡೆ ಅವರು ಆ ಥರ ಹೇಳಿ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಇಲ್ಲ, ಇವರನ್ನು ಅರೆಸ್ಟ್ ಮಾಡಲೇಬೇಕು, ಈ ಥರ ಕದ್ದು ಮುಚ್ಚಿ ಬರುವಂಥದ್ದೇನಿತ್ತು ಆಶ್ರಮಕ್ಕೆ, ಇವರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾರೆ. ನೀವು ಇನ್ಸ್ಪೆಕ್ಟ್ರ್ ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದರೆ ಒಂದು ಮಾತು ಹೇಳಬೇಕು, ಯಾಕಂದರೆ ಇವರು ಏನೂ ತಪ್ಪು ಮಾಡಿಲ್ಲ, ಇವ್ರ ಮನೆ ರಹಸ್ಯ ಇರೋದು ನಿಜ. ಯಾಕಂದರೆ ಇವ್ರ ಮಾವ ಇವರ ಮಾವ ಇದ್ದಾರಲ್ಲ ಜಯರಾಮ್, ಅಂದರೆ ಇವ್ರ ತಂದೆ ಇದ್ದಾರಲ್ಲ ಜಯರಾಮ್ ಅವರು, ಅವರು ಮತ್ತು ನಾವು ಸೇರಿನೇ ಈ ಆಶ್ರಮ ನಡೆಸೋದು. ಅವರು ಇದಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಹಾಕಿದ್ದಾರೆ ಗೊತ್ತಾ, ಈ ಆಶ್ರಮ ಅವ್ರದ್ದು, ಅವ್ರಿಗೆ ಸಂಬಂಧಪಟ್ಟಿರೋದು. ಹಾಗಾಗಿ ಅವ್ರ್ಯಾಕೆ ಏನು ಕಳ್ತನ ಮಾಡೋಕ್ಕೆ ಬರ್ತಾರೆ, ನೀವೇನೋ ತಪ್ಪು ಕಲ್ಪನೆ ಇದ್ದಿರಬೇಕು, ನೀವೇನೋ ಹಾಗೆ ತಿಳ್ಕೊಬೇಡಿ ಇನ್ಸ್ಪೆಕ್ಟ್ರೆ, ಬೇಕಾದ್ರೆ ನೀವು ಎಲ್ಲಾದರೂ ಎನ್ಕ್ವೈರಿ ಮಾಡಿ, ಜಯರಾಮ್ ಅವ್ರದ್ದೇ ಇದು ಆಶ್ರಮ ಅಂತ ಹೇಳ್ತಾರೆ. ಈ ಕಡೆ ಮನೆ ಮಂದಿ ಎಲ್ಲ ಗಾಬರಿಯಿಂದ ಕಾಲ್ ಮಾಡ್ತಿರ್ತಾರೆ. ಎಷ್ಟೇ ಕಾಲ್ ಮಾಡಿದರೂ ಮನೇಲೇ ಇರುತ್ತಲ್ಲ ಫೋನು, ಹೀಗಾಗಿ ಆ ಮಗು ಹತ್ರ ಇರುತ್ತೆ ಫೋನು. ಅದನ್ನ ನೋಡಿಬಿಟ್ಟು ಇಲ್ಲಿ ತುಂಬಾ ಶಾಕ್ ಆಗ್ತಾರೆ. ರಾಘವನ ಫೋನು ನನ್ನ ಹತ್ರನೇ ಇದೆ ಅಂತ ಇಲ್ಲಿ ಬಂದು ಹೇಳ್ತಾಳೆ ಅವ್ರ ಮಗಳು, ರಾಘವನ ಮಗಳು. ಹಾಗಾಗಿ ನಿನ್ನ ಕಡೆ ಇದೆಯಾ ಪುಟ್ಟ ಮೊಬೈಲ್ ಅಂತ ಹೇಳ್ತಾರೆ. ನೀವು ಯಾಕೆ ಬರೋಕೆ ಹೋದ್ರಿ ಜಾನಕಿ, ಒಂದು ಕಾಲ್ ಮಾಡ್ಬೋದಿತ್ತಲ್ಲ, ಅದು ಇಷ್ಟೊತ್ತು ರಾತ್ರಿಯಲ್ಲಿ ಏನು ಮಾಡೋದು ಅಂಕಲ್, ನನಗೆ ತುಂಬ ಸಮಸ್ಯೆ ಆಗ್ತಾಯಿದೆ, ನನಗೆ ಪದೇ ಪದೇ ಕಾಲು ಮೆಸೇಜು ನಿಮಗೆ ಏನೋ ಸಂಬಂಧಪಟ್ಟದ್ದು ಆಶ್ರಮದಲ್ಲಿ ಇದೆ ಅಂತ, ಹೀಗಾಗಿ ಏನಿದೆ ಅಂತ ತಿಳ್ಕೊಳ್ಳೋಕ್ಕೆ ಬಂದೇ ಬಿಟ್ಟು ಅಂತ ಹೇಳ್ತಾರೆ. ಪ್ಲೀಸ್ ಅಂಕಲ್, ನಮ್ಮದು ಈ ಆಶ್ರಮದ ಒಂದು ಸ್ವಲ್ಪ ಕಾಗದ ಪತ್ರ ಇರ್ತಾವಲ್ಲ ಅವೆಲ್ಲ ಕೊಡಿ ಅಂತ ಹೇಳ್ತಾರೆ. ಯಾಕೆ ಈ ಥರ ಮಾಡ್ತಿದ್ದೀರಾ ರಾಘವ್ ಮತ್ತು ಜಾನಕಿ, ನಿಮ್ದು ಇವತ್ತು ಮದುವೆ ದಿನ ಅಲ್ವಾ, ಯಾಕೆ ಇಲ್ಲಿಗೆ ಬರೋಕ್ಕೋದ್ರೆ, ನಮ್ಮ ಮದುವೆನೇ ಇಂಟ್ರೆಸ್ಟ್ ಇಲ್ಲ, ನಮಗೆ ಮನಸ್ಪೂರ್ವಕವಾಗಿ ಮದುವೆ ಮಾಡ್ಕೊಳ್ಳೋಕ್ಕೂ ಮನಸ್ಸಿಲ್ಲ, ಯಾಕಂದರೆ ನಮ್ಗೆ ಇದೇ ಆಲೋಚನೆ, ಏನು ನಮ್ಮ ಮನೆ ರಹಸ್ಯ, ಪ್ಲೀಸ್ ಅಂಕಲ್ ನಮ್ಮೇನು ತಪ್ಪು ತಿಳ್ಕೊಳ್ಳಲ್ಲ, ಅಪ್ಪನ ಬಗ್ಗೆ ಡೌಟಿಂದ ಕೇಳ್ತಾ ಇಲ್ಲ, ಇಲ್ಲಿ ಮೊನ್ನೆ ಒಂದು ಹೆಂಗೆ ಸಿಕ್ತಲ್ಲ ಫೋಟೋದಲ್ಲಿ ಲಕ್ಷ್ಮಿ ಅಂತ, ಅವರು ನಿಮಗೇನು ಸಂಬಂಧ, ಅದು ಯಾರು, ಅದು ಏನು ಎತ್ತ, ಅಪ್ಪನ ಬಗ್ಗೆ ಡೌಟ್ ಅಂತ ಕೇಳ್ತಾ ಇಲ್ಲ, ಆದರೂ ನಮಗೆ ಅದೊಂದು ಕೊರಿತಾ ಇದೆ ಸಮಸ್ಯೆ. ಈ ಕಡೆ ಅವ್ರ ತಾಯಿ ಕೂಡ ದೇವ್ರ ಹತ್ರ ಬೇಡ್ಕೋತಿರ್ತಾರೆ, ಏನೂ ಆಗದೆ ಮಕ್ಕಳು ಮನೆಗೆ ಬರಲಿ, ಮೊದಲೇ ಹಸಿ ಮೈ ಇದೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅವರು ಕಾ ಟೇಜ್ರಲ್ಲಿ ಬೀರುವಲ್ಲಿ ಇರುತ್ತಾ ಇತ್ತಲ್ಲ ಫೈಲು, ಅದನ್ನು ತೆಗೆದುಬಿಟ್ಟು ಕೊಡ್ತಾರೆ. ಆಲ್ರೆಡಿ ಅಲ್ಲಿ ಫೈಲ್ ಇರೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿರ್ತಾರೆ. ಈಗ ರಾಘವನ ಕಡೆ ಕೊಟ್ಟರು ಅದರಲ್ಲಿ ಏನೂ ಅವನಿಗೆ ಪ್ರೂಫ್ ಕೂಡ ಗೊತ್ತಾಗಲ್ಲ. ರಾಘವ್ ಕೂಡ ಸುಮ್ಮನೆ ಆಗಿಬಿಡ್ತಾನೆ. ಅದರಲ್ಲಿ ಏನೂ ಇಲ್ಲ, ಏನೂ ಇಲ್ಲ ಕಣೋ, ನಿನ್ಗೆ ಯಾರೋ ಕಂಪ್ಯೂಸ್ ಮಾಡಿದ್ದಾರೆ, ನೀನು ಯಾಕೆ ಅದ್ರ ಬಗ್ಗೆ ತಪ್ಪು ತಿಳ್ಕೊತಿದ್ಯಾ, ಇದು ನಿಮ್ಮ ಅಪ್ಪಂದು. ಹಾಗಿದ್ರೆ ಲಕ್ಷ್ಮಿ ಅನ್ನೋರು ಯಾರು, ಲಕ್ಷ್ಮಿ ಅಂದರೆ ಯಾರು? ನಿಮ್ಮ ಮನೆಗೆ ಬಂದು ಇಲ್ಲಿ ಬಂದಾಗ ನಾನು ನಿಮ್ಮ ಮನೇಲಿ ಒಂದು ಫೋಟೋ ಇತ್ತಲ್ಲ ಮಾವನ ಜೊತೆ, ಆ ಫೋಟೋದಲ್ಲಿ ಲಕ್ಷ್ಮಿ ಇದ್ರಲ್ಲ ಅಂತ ಹೇಳ್ತಾರೆ. ನೀನೇನು ನೋಡ್ಕೊಂಡಿದ್ದೋ ಗೊತ್ತಿಲ್ಲಮ್ಮ, ಲಕ್ಷ್ಮಿ ಅಂದರೆ ನನ್ನ ತಂಗಿ ಅಂತ ಹೇಳ್ತಾರೆ. ಹಾಗಿದ್ರೆ ನಾನು ಬಂದಾಗ ಆ ಮಾವನ ಫೋಟೋ ಜೊತೆ ಅವ್ರ ಫೋಟೋ ಇತ್ತಲ್ಲ ಅವರಾ ಅಂತ ಕೇಳ್ತಾರೆ. ನೀನು ಯಾವ ಫೋಟೋ ನೋಡಿ ಇದೇ ಆ ಫೋಟೋ ಅಂತ ಹೇಳ್ತಾರೆ. ಆ ಫೋಟೋ ಇವಾಗ ಚೇಂಜ್ ಆಗಿರುತ್ತೆ. ಆ ಫೋಟೋ ಅಲ್ಲಿ ಏನಾಗಿರುತ್ತೆ ಅಂದರೆ, ರಾಘವ್ ಅವ್ರ ತಾಯಿ ಅಂದರೆ ಹಳೆ ತಾಯಿಯ ಮೊದಲಿನ ತಾಯಿ ಅಲ್ಲ, ಈಗಿನ ತಾಯಿ ಇರುವಂಥ ಫೋಟೋ ಇರುತ್ತೆ. ಅದನ್ನು ನೋಡಿದಂಥ ಜಾನಕಿ ಕೂಡ ಶಾಕ್ ಆಗುತ್ತೆ. ನಾನು ಈ ಫೋಟೋ ನೋಡಿರ್ಕಿಲ್ಲಲ್ಲ, ಇದೇ ಇಲ್ಲಿಗೆ ಬಂತು ಫೋಟೋ ಅಂತ ತುಂಬ ಶಾಕ್ ಆಗ್ತಾಳೆ. ಇಲ್ಲಿಗೆ ಇದೇ ಫೋಟೋ ಅಮ್ಮ ನೀನು ನೋಡಿದ್ದು ಅಂತ ಮತ್ತೆ ಇಲ್ಲಿ ಮಾತನ್ನು ಹೊಳಿಸ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.